ಪ್ರಿಯ ಸ್ನೇಹಿತರೆ, GFACTAAR ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಗುದ ಸಂಭೋಗವನ್ನು ಏಕೆ ನಿಷೇಧಿಸಲಾಗಿದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಕೆಲವು ಮಹಿಳೆಯರಿಗೆ ಅದು ಏಕೆ ಆನಂದದಾಯಕವೆಂದು ತೋರುತ್ತದೆ? ಗುದ ಸಂಭೋಗದ ಬಗ್ಗೆ ಮಾತನಾಡುವುದು ಮುಜುಗರದಂತೆ ಕಾಣಿಸಬಹುದು, ಆದರೆ ಅದು ವಾಸ್ತವ ಮತ್ತು ವೈಜ್ಞಾನಿಕವಾಗಿ ಅರ್ಥ ಮಾಡಿಕೊಳ್ಳಲು ಅರ್ಹವಾಗಿದೆ. ಪಿಸುಮಾತಿನಲ್ಲಿ ಅಥವಾ ಭಯದಿಂದ ಅಲ್ಲ. ಗುದ ಸಂಭೋಗವು ಪುರುಷ ಶಿಶ್ನವನ್ನು ಗುದದ್ವಾರಕ್ಕೆ ಸೇರಿಸುವುದನ್ನು ಒಳಗೊಂಡಿರುತ್ತದೆ. ಈ ರೀತಿಯ ನುಗ್ಗುವಿಕೆಗಾಗಿ ವಿನ್ಯಾಸಗೊಳಿಸಿದ ಪ್ರದೇಶ ಅಂಗರಚನಾಶಾಸ್ತ್ರೀಯವಾಗಿ ಅಥವಾ ಕ್ರಿಯಾತ್ಮಕವಾಗಿ ಅಲ್ಲ. ಯೋನಿಯಂತಲ್ಲದೆ ಗುದದ್ವಾರವು ನೈಸರ್ಗಿಕ ನಯಗೊಳಿಸುವ ದ್ರವಗಳನ್ನು ಸ್ರವಿಸುವುದಿಲ್ಲ ಮತ್ತು ಅದೇ ಮಟ್ಟದ ನಮ್ಯತೆಯನ್ನು ಹೊಂದಿರುವುದಿಲ್ಲ. ಬದಲಾಗಿ ಇದು ತ್ಯಾಜ್ಯವನ್ನು ಸಾಗಿಸಲು ಮಾತ್ರ ವಿನ್ಯಾಸಗೊಳಿಸಲಾದ ಅತ್ಯಂತ ತೆಳುವಾದ ಪೊರೆಯಿಂದ ಕೂಡಿದ ಕಿರಿದಾದ ಕಾಲುವೆಯಾಗಿದ್ದು ಬೇರೆ ಯಾವುದನ್ನೂ ಸ್ವೀಕರಿಸಲು ಅಲ್ಲ. ಆದಾಗ್ಯೂ ಕೆಲವು ದಂಪತಿಗಳು ಕುತೂಹಲದಿಂದ ಅಥವಾ ಅಶ್ಲೀಲ ಉದ್ಯಮವು ಆನಂದದ ಬಗ್ಗೆ ಹರಡುವ ಸುಳ್ಳು ಕಲ್ಪನೆಗಳಿಂದ ಇದನ್ನು ಪ್ರಯತ್ನಿಸಲು ಒತ್ತಾಯಿಸುತ್ತಾರೆ. ವೈದ್ಯಕೀಯ ದೃಷ್ಟಿಕೋನದಿಂದ ಈ ರೀತಿಯ ಸಂಬಂಧದ ಸಂಭಾವ್ಯ ಹಾನಿಗಳು ಹಲವಾರು. ಗುದದ್ವಾರವು ಬರೀ ಕಣ್ಣಿಗೆ ಗೋಚರಿಸದ ಸಣ್ಣ ಪ್ರಮಾಣದ ಹಾನಿಗೆ ಒಡ್ಡಿಕೊಳ್ಳಬಹುದು. ಇದರಿಂದ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳು ನೇರವಾಗಿ ರಕ್ತಕ್ಕೆ ಪ್ರವೇಶಿಸಲು ದಾರಿ ತೆರೆಯುತ್ತವೆ. ಪರಿಣಾಮವಾಗಿ ಲೈಂಗಿಕವಾಗಿ ಹರಡುವ ರೋಗಗಳನ್ನು ಸಂಕುಚಿತಗೊಳಿಸುವ ಸಾಧ್ಯತೆ ಹೆಚ್ಚಾಗುತ್ತದೆ. ವಾಸ್ತವವಾಗಿ ಗುದ ಸಂಭೋಗದಲ್ಲಿ ಸೋಂಕಿನ ಅಪಾಯವು ಯೋನಿ ಸಂಭೋಗಕ್ಕಿಂತ ಹಲವು ಪಟ್ಟು ಹೆಚ್ಚಾಗಿದೆ ಎಂದು ಸಂಶೋಧನೆ ಸಾಬೀತುಪಡಿಸಿದೆ. ಪುನರಾವರ್ತನೆಯೊಂದಿಗೆ ಗುದ ಸ್ನಾಯುಗಳು ಸಡಿಲಗೊಳ್ಳಬಹುದು. ಇದು ಅನಿಲ ಅಥವಾ ಮಲ ವಿಸರ್ಜನೆಯಂತಹ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಇದು ಜೀವನದ ಗುಣಮಟ್ಟದ ಮೇಲೆ ಪರಿಣಾಮ ಬೀರುತ್ತದೆ. ಆದರೆ ಗೊಂದಲಮಯ ಪ್ರಶ್ನೆ ಎಂದರೆ ಕೆಲವು ಮಹಿಳೆಯರು ಈ ಅಭ್ಯಾಸವನ್ನು ಏಕೆ ಆನಂದಿಸುತ್ತಾರೆ? ಗುದದ್ವಾರದ ಸುತ್ತಲೂ ಸೂಕ್ಷ್ಮ ನರತುದಿಗಳ ಉಪಸ್ಥಿತಿಯಲ್ಲಿದೆ. ಇದು ಕೆಲವು ಜನರಲ್ಲಿ ಈ ಪ್ರದೇಶವನ್ನು ಪ್ರಚೋದನೆಗೆ ಒಳಪಡಿಸುತ್ತದೆ. ಧಾರ್ಮಿಕ ದೃಷ್ಟಿಕೋನದಿಂದ ಮಹಿಳೆಯ ಗುದದ್ವಾರದಲ್ಲಿ ಸಂಭೋಗಿಸುವವನು ಶಾಪಗ್ರಸ್ತ ಎಂದು ಹೇಳಲಾಗಿದೆ. ಶಪಿಸುವುದು ಎಂದರೆ ದೇವರ ಕರುಣೆಯಿಂದ ಹೊರಹಾಕುವಿಕೆ. ಇದು ಗಂಭೀರ ಪಾಪಗಳಲ್ಲಿ ಮಾತ್ರ ಬಳಸಲಾಗುವ ತೀವ್ರ ಅಭಿವ್ಯಕ್ತಿಯಾಗಿದೆ. ಇಲ್ಲಿ ಗಮನಾರ್ಹವಾದ ಅಂಶವೆಂದರೆ ಈ ನಿಷೇಧವು ಎಲ್ಲಿಂದಲೋ ಬಂದಿಲ್ಲ, ಬದಲಿಗೆ ಆಧುನಿಕ ಔಷಧವು ಆರೋಗ್ಯ ಮತ್ತು ಮಾನಸಿಕ ಹಾನಿಯ ಬಗ್ಗೆ ಬಹಿರಂಗಪಡಿಸದ ಸಂಗತಿಗಳೊಂದಿಗೆ ಸಂಪೂರ್ಣ ಸ್ಥಿರವಾಗಿದೆ. ಅದು ತಕ್ಷಣವೇ ಕಾಣಿಸಿಕೊಳ್ಳುವುದಿಲ್ಲ, ಆದರೆ ಕಾಲಾನಂತರದಲ್ಲಿ ಸಂಗ್ರಹಗೊಳ್ಳುತ್ತದೆ. ಎಲ್ಲ ಎಚ್ಚರಿಕೆಗಳ ಹೊರತಾಗಿಯೂ ಕೆಲವು ಜನರು ವಿವಿಧ ಕಾರಣಗಳಿಗಾಗಿ ಈ ರೀತಿಯ ಸಂಬಂಧವನ್ನು ಆಶ್ರಯಿಸುತ್ತಾರೆ. ಇದು ದಿನಚರಿಯೊಂದಿಗಿನ ಬೇಸರ ಅಥವಾ ಆತ್ಮೀಯ ಸಂಬಂಧಗಳ ವಿಕೃತ ಚಿತ್ರಗಳನ್ನು ನೆನಪಿನಲ್ಲಿ ಬೇರೂರಿಸುವ ಅಶ್ಲೀಲ ದೃಶ್ಯಗಳ ಪ್ರಭಾವದಿಂದಾಗಿರಬಹುದು. ಕೆಲವರು ಇದು ನವೀಕರಣ ಅಥವಾ ಒಂದು ರೀತಿಯ ಉತ್ಸಾಹ ಎಂದು ಭಾವಿಸಬಹುದು. ಆದರೆ ಕೆಲವು ನಿಮಿಷಗಳ ಆನಂದವು ತಿಂಗಳುಗಳು ಅಥವಾ ವರ್ಷಗಳ ಮಾನಸಿಕ ಅಥವಾ ದೈಹಿಕ ನೋವನ್ನು ಅರ್ಥೈಸಬಹುದು ಎಂದು ಅರಿತುಕೊಳ್ಳುತ್ತದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.